ಹಾಯ್, ಇವತ್ತಿನ ವಿಡಿಯೋ ಬಂದು ಉಪ್ಸಾರು ಖಾರವನ್ನು ಯಾವ ರೀತಿ ಬಳಸ್ಕೊಂಡು ನಾವು ಊಟ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿದ್ದು ಮಾಡ್ಕೊಂಡಿದ್ದೆ ಖಾರನ, ಸೊ ಅದಕ್ಕೆ ಅದನ್ನೇ ಬಳಸ್ಕೊತಿದ್ದೀನಿ. ನೀವು ಬೇಕಾದ್ರೆ ಒಣಮೆಣ್ಸಿನ್ಕಾಯಲ್ಲೂ ಬಳಸ್ಕೋಬೋದು, ಸೇಮ್ ಟೇಸ್ಟ್ ಇರುತ್ತೆ. ಇದಕ್ಕೆ ಕಾಳು ಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಇದೆಲ್ಲ ಹಾಕಿರೋದ್ರ ತುಂಬ ಟೇಸ್ಟ್ ಕೊಡುತ್ತೆ ಇದು. ಏನೂ ಇಲ್ಲ, ಸಿಂಪಲ್ಲಾಗಿ ಸಾಂಬಾರು ಸ್ವಲ್ಪ ಸಾಲ್ಟೇಜ್ ಆಯಿತು, ಉಪ್ಸಾರು ಮಾಡಿರೋದು, ಖಾರ ಇದೆ, ಏನು ಮಾಡೋದು ಅರ್ಜೆಂಟಾಗಿ, ಏನಪ್ಪ ಹೊಟ್ಟೆ ಹಸಿತಿದೆ, ಏನು ತಿನ್ನೋದು ಅನ್ನೋ ಯೋಚನೆ ಆದಾಗ ಬಿಸಿ ಅನ್ನನ ಮಾಡಿಕೊಂಡು ಅಥವಾ ತಂಗಳು ಅನ್ನನೂ ಆಗುತ್ತೆ. ಈ ಥರ ಖಾರಕ್ಕೆ ಎಣ್ಣೆ ಮತ್ತು ಉಪ್ಪನ್ನು ಹಾಕ್ಕೊಂಡು ಕಲಸಿದ್ರೆ ಸೂಪರ್ ಟೇಸ್ಟ್ ಬರುತ್ತೆ. ಹಾಗೆ ಯಾರೆಲ್ಲ ಉಪ್ಸಾರು ತಿನ್ನಲ್ಲ, ಈ ಥರ ಮಾಡಿಕೊಡಿ, ಒಂದು ಸರಿ ತಿಂದುಬಿಟ್ರೆ ಸಾಕು, ಅವರು ಮತ್ತೆ ಮತ್ತೆ ಇದನ್ನೇ ಕೇಳ್ತಾ ಇರ್ತಾರೆ. ಅಂದಾಗೆ ನನ್ನ ವೀಡಿಯೋನಾರ ನಿಮ್ಗೆ ಇಷ್ಟ ಆದರೆ ನೀವೇನು ಮಾಡಬೇಕಾಗಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಬಾಕ್ಸಲ್ಲಿ ಬೇಕಾದ್ರೆ ಬಂದು ಕಾಮೆಂಟ್ಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.